ನಾಗರ ಪಂಚಮಿಯ ಶುಭಾಶಯಗಳು ಎಲ್ಲರಿಗೂ. ನನ್ನ ಚಾನಲ್ ನೋಡ್ತಾ ವೀಕ್ಷಣೆ ಮಾಡ್ತಾ ಇರುವ ಎಲ್ಲ ನನ್ನ ಫ್ರೆಂಡ್ಸಿಗೂ ಮತ್ತು ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ತುಂಬ ಜನ ನನ್ನ ಚಾನಲಿಗೆ ನೋಡ್ತಾ ಇದ್ರಿ, ಹಾಗೆ ನನ್ನನ್ನು ಹೀಗೆ ಪ್ರೋತ್ಸಾಹ ಮಾಡಿ. Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಾಗರ ಪಂಚಮಿಗೆ ನೋಡಿ, ನಾಗರ ಪಂಚಮಿಗೆ ಎಲ್ಲರೂ ದೇವಸ್ಥಾನಗಳಿಗೆ ಹೋಗಿ ಹಣ್ಣಿಕಾಯಿ ಹೊಡೆಯೋದು, ತನು ಒಪ್ಸೋದು ಅದೆಲ್ಲ ಮಾಡ್ತಾರೆ. ಅಂದರೆ ನಮಗೆ ನಾಗರ ಪಂಚಮಿ ಅಂದರೆ ಶುರು ಫ್ರೆಂಡ್ಸ್, ನಮಗೆ ಹಿಂದೂಗಳಿಗೆ ಹಬ್ಬಗಳು ಶುರು ಹೇಳಿ ಲೆಕ್ಕ. ಹಾಗೆ ನಾಗನ ನಾಗದೇವರಿಂದವೇ ನಮ್ಮ ಹಬ್ಬಗಳು ಸಹ ಎಂಡಾಗುತ್ತೆ ಫ್ರೆಂಡ್ಸ್. ಅದೊಂದು ವಿಶೇಷ ನೋಡಿ, ಹೇಗೆ ಶುರುವಾಗುತ್ತೋ ಡಿಸೆಂಬರಲ್ಲಿ ಸೃಷ್ಟಿ ಬರ್ತದೆ ನೋಡಿ, ಎಂಡ್ ಅಲ್ಲಿಗೆ ನಮ್ಮದು ಹಬ್ಬಗಳು. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನಾಗದೇವರು ನಮ್ಗೆ ಮಾತ್ರ, ಹಿಂದೂಗಳಿಗೆ ಮಾತ್ರ ಇಲ್ಲ, ಎಲ್ಲರೂ ಎಲ್ಲ ಮತದವರು ತುಂಬ ದೈವತ್ವದಿಂದ ನೋಡ್ತಾರೆ. ಎಲ್ಲರಿಗೂ ಒಂದು ನಾಗದೇವ್ರ ನಾಗನನ್ನು ನೋಡಿದ ಕೂಡಲೇ ಅಯ್ಯಬ್ಬ ನಮ್ಗೆ ಇದ್ರ ಸುದ್ದಿ ಬೇಡ ಹೇಳಿ ಓಡುವವರೇ ಫ್ರೆಂಡ್ಸ್. ಅಷ್ಟು ಹೆದರಿಕೆ ನಾಗದೇವರದ್ದು, ಎಲ್ಲರಿಗೂ ಅಷ್ಟು ನಂಬಿಕೆ. ಮತ್ತೆ ಹಾಗೆ ನಾವು ಬರೀ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ಅಲ್ಲದೆ ಮನೇಲಿ ಸಹ ಏನಾದ್ರು ಒಂದು ದೇವರಿಗೆ ವಿಶೇಷವಾಗಿ ಒಂದು ಏನಾದ್ರು ಸಮರ್ಪಣೆ ಮಾಡೋದು, ಎಲ್ಲರೂ ಹೆಚ್ಚಾಗಿ ಹಾಲ್ಬಾಯಿ ಅಥವಾ ಅರಿಶಿಣ ಕಡುಬು ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಅದೆಲ್ಲ ಸ್ವಲ್ಪ ಕಷ್ಟದ ಕೆಲಸ. ಸ್ವಲ್ಪ ದೇವರಿಗೆ ನೈವೇದ್ಯ ಮತ್ತು ಇಷ್ಟವಾದ ತಿಂಡಿ, ಬೆಲ್ಲ ತಿಂಡಿ ಇಷ್ಟ ಫ್ರೆಂಡ್ಸ್ ನಾಗದೇವರಿಗೆ. ಹಾಗೆ ಇವತ್ತೊಂದು ಒಂದು ವಿಶೇಷವಾದ ತಿಂಡಿ ಮಾಡಿ ತೋರಿಸ್ತೇನೆ ನಾನು. ಇದನ್ನು ಎರಡನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡು ಈಗ ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಮಿಕ್ಸಿಗೆ ಹರ್ಕೊಂಡು ಬಂದಿದ್ದನ್ನು ಈ ಪಾತ್ರೆ ಇದು ಬಾಣಲಿಗೆ ಹಾಕೊಂಬ ಎರಡು ಉಪ್ಪು ಕಾಳು ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ಹೀಗೆ ಮಚ್ಚುವಾಗ ನಾವು ಈಗ ಅಡಿ ಹಿಡ್ದದನ್ನು ಮುಟ್ಟಿ ನೋಡಬೇಕು. ಇದು ಗಟ್ಟಿ ಇದ್ದರೆ ನೋಡಿ, ಇದು ಗಟ್ಟಿ ಇತ್ತಲ್ಲ, ಆಗ ಒಂಚೂರು ನೀರು ಹಾಕ್ಕೊಳ್ಬೇಕು. ನೋಡಿ, ಮಿಕ್ಸಿ ತೊಳೆದ ನೀರೆಲ್ಲ ಇಟ್ಕೊಂಡಿದೆ, ಅದನ್ನ ಚೂರು ಹಾಕಂತ ಇದ್ದೆ. ಕರೆಕ್ಟ್ ಆಗಿದೆ ಇದು. ಮುಟ್ಟುವಾಗ ಸಹ ನೋಡಿ, ಇದು ಇದು ಮುಟ್ಟುವಾಗ ಸಾಫ್ಟ್ ಇರಬೇಕು, ಕರೆಕ್ಟ್ ಆಗಿದೆ. ಈಗ ಇದು ಆಫ್ ಮಾಡ್ಕೊಂತ ಇನ್ನು ಫ್ರೆಂಡ್ಸ್ ಇದನ್ನೆಲ್ಲ ಹೀಗೆ ಉಂಡೆ ಮಾಡ್ಕೊಂಬ. ಒಂದು ಕಪ್ಪು ಬೆಲ್ಲ ಇಟ್ಕೊಂಡಿದೆ, ಅದಕ್ಕೆ ಒಂಚೂರು ಕಾಯಿ ಹಾಕೊಂಬ. ನೋಡಿ, ಚೂರು ಕಾಯಿ ಹಾಕೊಂಡಿದೆ. ಹೀಗೆ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್, ಇದಕ್ಕೆ ಹಾಕಿ ಒಂಚೂರು ಹೀಗೆ ಮಿಕ್ಸ್ ಮಾಡ್ಕೊಂಡು ಬಿಡುವ ಇದನ್ನು. ಈಗ ಸೆಕೆ ಒಳಗಿನ್ನು ಬೇಯಿಸ್ಕೊಳ್ಬೇಕು. ಇಡ್ಲೆಟ್ ಒಳಗೆ ಇಟ್ಟುಬಿಡ್ತಿದ್ದೇನೆ ಈಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಳಗೆ ತುಂಬ ನೋಡಿ ಫ್ರೆಂಡ್ಸ್, ಎರಡು ಚಮಚ ತುಪ್ಪ ಹಾಕಂತ ಇದ್ದೆ. ಮುಚ್ಚಿಟ್ಬಿಡಿ. ಮುಚ್ಚಿಟ್ಟಂದರೆ ಒಂದು ಅರ್ಧ ಗಂಟೆ ಬೇಯಬೇಕು. ಅರ್ಧ ಗಂಟೆ ಮೇಲೆ ತೋರಿಸ್ತೇನೆ ಮತ್ತೆ ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಉಂಡ್ಕಾಳು ರೆಡಿಯಾಗಿದೆ. ದೇವಸ್ಥಾನಕ್ಕಂತೂ ಹೋಗುದು ಹೆಂಗೂ ಇದ್ದೇ ಇರುತ್ತೆ. ಎಲ್ಲರೂ ದೇವಸ್ಥಾನಕ್ಕೆ ಅವ್ರವ್ರ ಕುಲದೇವರಿದ್ದಲ್ಲೆಲ್ಲ ಹೋಗಿ ತನು ಒಪ್ಪಿಸಿ ಬರ್ತಾರೆ. ಆದರೆ ನಮ್ಮ ನಮ್ಮ ಮನೆಯಲ್ಲಿ ಒಂದು ದೇವ್ರಿಗೊಂದು ನೈವೇದ್ಯ ಇಟ್ಟರೆ ಇಟ್ಟು ಖಂಡಿತ ನಾವೆಲ್ಲರೂ ಒಂದು ನಾಗದೇವರ ಆಶೀರ್ವಾದಕ್ಕೆ ಪಾತ್ರರಾಗೋಣ ಅಂತೇಳಿ ನಾನು ಹೇಳೋಕೆ ಇಚ್ಛೆ ಪಡ್ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಹೇಳಿ ನಾಗರ ಪಂಚಮಿ ನಾಗರ ಪಂಚಮಿಯ ನಾಗದೇವರದ ಅನುಗ್ರಹ ಎಲ್ಲರಿಗೂ ಸಿಕ್ಕಲಿ ಹೇಳಿ ನಾನು ಬಯಸುತ್ತೇನೆ. ಎಲ್ಲರ ಮನೆಯಲ್ಲಿ ಚೂರು ಚೂರು ಏನಾದ್ರು ಒಂದು ಸಿಹಿ ಹಾಲು ಬಾಯಿ ಮಾಡೋಕ್ಕೂ ಕಷ್ಟ, ಎಲೆ ಇದು ಅರಿಶಿನ ಮಾಡೋಕ್ಕೂ ಕಷ್ಟ, ಇದೇನಂತ ಕಷ್ಟ ಇಲ್ಲ. ದೇವ್ರಿಗೆ ಸಹ ತುಂಬ ಪ್ರೀತಿ ಇದು. ಗಣಪತಿಗಂತೂ ಹೇಳಿದ ತಿಂಡಿ ಫ್ರೆಂಡ್ಸ್ ಇದು. ಚಾನಲ್ ಸ್ಟಾರ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.